ಎಲ್ಲ ಮಾಧ್ಯಮ ಆ, ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಇವತ್ತು ಕೃಪಾ ಸಂಘಟನೆಯಿಂದ ಕಾರ್ಯಕಾರಿ ಆ, ಮಂಡಳಿ ಏನಿತ್ತು, ರಾಜ್ಯ ಕಾರ್ಯಕಾರಿ ಮಂಡಳಿ, ಇವತ್ತು ಒಂದು ಸಭೆಯನ್ನ ನಾವು ಕರೆದಿದ್ವಿ. ಯಾಕಂದ್ರೆ ಕಳೆದ ಐದು ವರ್ಷದಿಂದ ನಾವು ಸರ್ಕಾರದ ಗಮನ ಸೆಳೆಯುವಂಥದ್ದು ಮತ್ತೆ ಸ ಈ ಏನೆಲ್ಲ ಶಿಕ್ಷಣದಲ್ಲಿ ಸಮಸ್ಯೆಗಳು ಇದಾವೋ ಅವನು ಅವುಗಳ ವಿರುದ್ಧ ನಾವು ಹೋರಾಟ ಮಾಡ್ತಾನೆ ಬಂದ್ವಿ. ಸೊ ಕೆಲವು ಸಮಸ್ಯೆಗಳು ಬಗೆಹರಿತಾ ಬಂದಿದ್ದಾವೆ, ಬಟ್ ಇನ್ನೂ ಕೆಲವು ಸಮಸ್ಯೆಗಳು ಹಾಗೆ ಉ- ಉಳಿದಿದ್ದಾವೆ. ಅದರ ಪರಿಣಾಮ ಬಹಳಷ್ಟು ಶಾಲೆಗಳು ಮುಚ್ಚುವಂತ ಸ್ಥಿತಿಗೆ ಹೋಗಿದ್ದಾವೆ. ಸೊ ಈ ಹಂತದಲ್ಲಿ ಒಂದು ಎಸ್ ಇ ಪಿ ಅನ್ನೋದನ್ನು ಕೂಡ ಒಂದು ರಚನೆ ಮಾಡಿ ಅದರ ವರದಿಯನ್ನು ಕೂಡ ಸರ್ಕಾರ ತಗೊಳ್ತು. ಅದರ ಬುಲೆಟ್ ಪಾಯಿಂಟ್ಸ್ ಅನ್ನು ಅಷ್ಟೇ ಬಿಟ್ಟಿದೆ, ಆದ್ರೆ ಇನ್ನೂ ಅದು ಕರಡು ಪ್ರತಿಯನ್ನ ಸಾರ್ವಜನಿಕ ಚರ್ಚೆಗೆ ಬಿಟ್ಟಿಲ್ಲ. ಸೊ ಅದೆಲ್ಲೋ ಒಂದ್ ಕಡೆ ನಮಗೆ ಅದು ಕನ್ಫ್ಯೂಷನ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಈ ಗೊಂದಲ ನಿವಾರಣೆ ಆಗ್ಬೇಕು ಅಂತ ಇದ್ರೆ ಇವತ್ತು ನಾವು ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ತಗೋಬೇಕಾಗಿತ್ತು. ಅದನ್ನ ಮಾಧ್ಯಮದ ಮುಂದೆ ನಾವು ಹೇಳ್ಬೇಕಾಗಿತ್ತು. ಆಮೇಲೆ ನಮ್ಮ ಸಮಸ್ಯೆಗಳು ಏನೇನಿದ್ವು, ಅವು ಸಮಸ್ಯೆಗಳಲ್ಲಿ ಕೆಲವು ಬಗೆಹರಿದವು, ಇನ್ನು ಕೆಲವು ಸಮಸ್ಯೆಗಳು ಯಾವ ಮಟ್ಟದ ಪರಿಣಾಮವನ್ನ ಆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೀರಿದವೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಹೇಳ್ಬೇಕಾಗಿತ್ತು. ಇದ್ರ ಹಿಂದಗಡೆ ಎಷ್ಟು ಹರಾಸ್ಮೆಂಟ್, ಅಂದ್ರೆ ಎಷ್ಟು ಶೋಷಣೆ ಖಾಸಗಿ ಶಾಲೆಗಳಿಗೆ ನಡೀತಾ ಇದೆ ಅಧಿಕಾರಿಗಳಿಂದ ಮತ್ತೆ ಆ, ಆ- ಆ- ಆಡಳಿತದಲ್ಲಿರುವ ಸರ್ಕಾರದಿಂದ ಅನ್ನೋದನ್ನು ಕೂಡ ನಾವು ಸ್ಪಷ್ಟಪಡಿಸಬೇಕಾಗಿತ್ತು. ಸೊ ಆ ವಿಚಾರವಾಗಿ ನಾವು ಗಂಭೀರವಾಗಿ ಜಿ- ಒಂದು ಚರ್ಚೆಯನ್ನ ಮಾಡಿಬಿಟ್ಟು ಕೆಲವು ನಿರ್ಣಯಗಳನ್ನ ತಗೊಂಡಿದ್ದೀವಿ. ಮೊದಲನೇದಾಗಿ ಎಸ್ ಇ ಪಿಯನ್ನ ನಾವು ರ- ರಚನೆ ಮಾಡಬೇಕು ಅಂತ ಹಕ್ಕೊತ್ತಾಯ ಮಾಡಿದ್ದು ಕೂ- ಮ- ಮಾಡಿದ್ರಲ್ಲಿ ನಾವು ಕೂಡ ಇದ್ವಿ ಈ ರಾಜ್ಯದಲ್ಲಿ. ಸೊ ಹೊಸ ಸರ್ಕಾರ ಬಂದಿತ್ತು. ಕರ್ನಾಟಕ ರಾಜ್ಯಕ್ಕೆ ಎಪ್ಪತ್ತೈದು ವರ್ಷದ ನಂತರ ಒಂದು ಶಿಕ್ಷಣ ನೀತಿನೇ ಇಲ್ದಂಗೆ ಒಂದೇ ಕೇಂದ್ರ ಆಧಾರಿತ ಶಿಕ್ಷಣ ನೀತಿ ಜಾರಿಗೊಳಿಸೋದು ಅಷ್ಟು ಸೂಕ್ತ ಅಲ್ಲ, ರಾಜ್ಯಾಧಾರಿತ ಶಿಕ್ಷಣ ನೀತಿ ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ವಿ. ಅದರಂತೆ ಇವರು ಶಿಕ್ಷಣದ ಆ, ನೀತಿ ರೂಪಿಸ್ಲಿಕ್ಕೆ ಎಸ್ ಇ ಪಿನ ರಚನೆ ಮಾಡಿದ್ರು. ಎಸ್ ಇ ಪಿ ರಚನೆ ಮಾಡಿದ್ಮೇಲೆ ನಾವು ಕಾಯ್ತಾ ಇದೀವಿ. ಎರಡು ವರ್ಷದ ತನಕನೂ ಟೈಮ್ ತಗೊಂಡು ಈಗ ಅದನ್ನು ಮಂಡಿಸಿದ್ದಾರೆ, ತಡವಾಗಿ ಆದ್ರೂ ಮಂಡಿಸಿದ್ದಾರೆ. ಸೊ ಅದನ್ನ ನಾವು ಹೋಲ್ಸೇಲ್ ಆಗಿ ಎಲ್ಲರೂ ಕೂಡ ನಮ್ಮ ಒ- ಒಟ್ಟು ನಿರ್ಣಯ ಏನಿದೆ ಅಂತಂದ್ರೆ, ಎಸ್ ಇ ಪಿನ ಏನು ನೀವು ಸರ್ಕಾರಕ್ಕೆ ಮಂಡಿಸಿದ್ರು ಅದನ್ನ ಸಾರ್ವಜನಿಕ ಚರ್ಚೆಗೆ ಈ ಕೂಡಲೇ ಬಿಡಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅದರಲ್ಲಿ ಕೆಲವು ಗೊಂದಲಗಳಿದಾವೆ, ಕೆಲವು ನಮಗೆ ಅನುಕೂಲ ಆಗೋ ತರ, ಅಂದ್ರೆ ಇಡೀ ಆ, ಶಿಕ್ಷಣ ವ್ಯವಸ್ಥೆಗೆ ಅನುಕೂಲ ಆಗೋ ಅಂತವು ಇದಾವೆ. ಸೊ ಇದು ಸಾರ್ವಜನಿಕ ಚರ್ಚೆ ಆದಾಗ ಅದ್ರ ಒಟ್ಟು ಫಲಿತಾಂಶ ಏನು ಅಂತೇಳಿ ಸರ್ಕಾರಕ್ಕೂ ಗೊತ್ತಾಗುತ್ತೆ, ಮತ್ತೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೂ ಗೊತ್ತಾಗುತ್ತೆ. ಸೊ ಅದರಲ್ಲಿ ಪ್ರಮುಖವಾಗಿ ನಾವು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ನಾವು ಆ, ತಗೊಂಡು ನಾವು ನೋಡೋದಾದ್ರೆ, ಇವರೇನು ಆರ್ ಟಿ ಅನ್ನ ಇದು ಎಲ್ ಕೆ ಜಿಯಿಂದ ಅಪ್ ಟು ಟ್ವೆಲ್ತ್ ವರೆಗೂ ನಾವು ಜಾರಿಗೊಳಿಸ್ತೀವಿ ಅಂತ ಏನು ಹೇಳಿದಾರೋ, ಅಂದ್ರೆ ಜಾರಿಗೊಳಿಸಬೇಕು ಅಂತ ಏನು ರೆಕಮೆಂಡೇಶನ್ಸ್ ಅನ್ನ ಮಾಡಿದಾರೋ, ಅದನ್ನ ನಾವು ಸಂಪೂರ್ಣವಾಗಿ ಸ್ವಾಗತವನ್ನ ನೀಡ್ತೀವಿ. ಯಾಕಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ ಟಿ ಅನ್ನ ತೆಗೆದ್ರು ಇವರು ಕರ್ನಾಟಕ ರಾಜ್ಯದಿಂದ. ಆರ್ ಟಿ ಇತ್ತು, ಆದ್ರೆ ಎಲ್ಲಿ ಅಂದ್ರೆ ಅದನ್ನ ಒಂದು ರೂಲ್ ಫಾರ್ ಅಮೆಂಡ್ಮೆಂಟ್ ಅಂತ ಮಾಡ್ಬಿಟ್ಟು ಕೆಲವೇ ಶಾಲೆಗಳಿಗೆ ಸಿಗೋ ಹಾಗೆ, ಕೆಲವೇ ವಿದ್ಯಾರ್ಥಿಗಳಿಗೆ ಸಿಗೋ ಹಾಗೆ ಮಾಡಿದ್ರು. ಅಂದ್ರೆ ಬಡವರ ಶಿಕ್ಷಣವನ್ನ ಅವರು ಕ- ಕಸ್ಕೊಂಡ್ರು ಅನ್ನೋದು ನಮ್ಮ ಅಭಿಪ್ರಾಯ ಆಗಿತ್ತು. ಸೊ ಅದನ್ನ ಹನ್ನೆರಡರವರೆಗೂ ಜಾರಿಗೊಳಿಸಿ ಅಂತ ಹೇಳಿದಾರಲ್ಲ, ಅದನ್ನ ನಾವು ಬಹಳ ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೀವಿ, ಮತ್ತೆ ಇದನ್ನ ಜಾರಿಗೊಳಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತೀವಿ.
ಆಮೇಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ತನ್ನದೇ ಆದಂತಹ ಒಂದು ಡೈರೆಕ್ಟರೇಟ್ ಅನ್ನ, ಅಂದ್ರೆ ಸರ್ಕಾರ ಒಂದು ಡೈರೆಕ್ಟರೇಟ್ ಅನ್ನ ಮಾಡಬೇಕು ಬರೀ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೋಸ್ಕರ ಅನ್ನೋದು ಕಳೆದ ಐದು ವರ್ಷದಿಂದ ಒತ್ತಾಯ ಆಗಿತ್ತು. ಯಾಕೆ ಅಂತಂದ್ರೆ ಸರ್ಕಾರದಲ್ಲಿರುವಂತಹ ಕೆಳಮಟ್ಟದಿಂದ ಕಮಿಷನರ್ ಲೆವೆಲ್ ವರೆಗೂ ಇರುವಂತಹ ಅಧಿಕಾರಿಗಳು ಅವರ ಗುರಿ ಏನಾಗಿತ್ತು ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಶೋಷಣೆ ಮಾಡೋದೇ ಆಗಿತ್ತು. ಸೊ ಅಲ್ಲಿ ಬಿ ಯು ಇಂದ ಹಿಡಿದು, ಡಿ ಡಿ ಪಿ ಇಂದ ಹಿಡಿದು, ಮತ್ತೆ ಜೆ ಡಿ ಇಂದ ಹಿಡಿದು, ಮತ್ತೆ ಕಮಿಷನರ್ ಆಫೀಸ್ ವರೆಗೂ ಯಾರೆಲ್ಲ ಡೈರೆಕ್ಟರ್ಸ್ ಇದಾರೋ ಅವರೆಲ್ಲರನ್ನೂ ಎಲ್ಲರೂ ಕೂಡ ಖಾಸಗಿ ಶಾಲೆಯನ್ನು ಗುರಿಯಾಗಿಸಿ ಒಂದಲ್ಲ ಒಂದು ನಿಯಮಗಳನ್ನ, ಖಾಸಗಿ ಶಾಲೆಗಳು ಭರಿಸಲಾಗದಂತ ನಿಯಮಗಳನ್ನ ರೂಪಿಸೋದ್ರ ಮೂಲಕ ನಮ್ಮನ್ನ ಶೋಷಣೆಗೊಳಪಡಿಸ್ತಾ ಇದ್ರು. ಸೊ ಹಾಗಾಗಿ ಆ ವಿಚಾರದಲ್ಲಿ ಅವರು ಸಪರೇಟ್ ಡೈರೆಕ್ಟರೇಟ್ ಅನ್ನ ಮಾಡಿರೋದನ್ನ ನಾವು ಖಂಡಿತ ಸ್ವಾಗತ ಮಾಡ್ತೀವಿ. ಮತ್ತೆ ನಾವೆಲ್ಲರೂ ಕೂಡ ಅದು ಒಂದು ಒಳ್ಳೆಯ ಬೆಳವಣಿಗೆ, ಅದು ಆಗ್ಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತೀವಿ. ಸೊ ಇದು ಎರಡನೇ ಬಹುಮುಖ್ಯವಾದಂತಹ ವಿಷಯ. ಆಮೇಲೆ D S C R T ಅಂತ ಇತ್ತಲ್ಲ, ಅಲ್ಲಿಂದ ಪಠ್ಯಪುಸ್ತಕಗಳು ಏನ್ ಬರ್ತಾ ಇದ್ವು ಅವು ಬಹಳ ಕಳಪೆ ಗ- ಗುಣಮಟ್ಟದ ಪ- ಪಠ್ಯಪುಸ್ತಕಗಳಾಗಿದ್ವು. ಮತ್ತೆ ಪ್ರತಿ ಬಾರಿ ಅದು ಬದಲಾವಣೆ ಬಹಳ ದೊಡ್ಡ ಚರ್ಚೆಯನ್ನ ಹುಟ್ಟಾಕಿ ಇಡೀ ರಾಜ್ಯದಲ್ಲಿ ಬಹಳ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇತ್ತು. ಸೊ ಅದನ್ನ ಒಂದು ಪರ್ಮನೆಂಟ್ ಅದನ್ನ ಸ್ಟೇಟ್ ರಿಸರ್ಚ್ ಅಲ್ಲ ಎಜುಕೇಶನ್ ರಿಸರ್ಚ್ ಕಮಿಟಿ ಅಂತ ಮಾಡ್ತಾ ಇದೀವಿ ಅಂತ ಹೇಳಿರೋದು ಅದು ಸ್ವಾಗತಾರ್ಹ. ಬಟ್ ಅದು ಯಾವ ಲೆವೆಲ್ಗೆ ಮತ್ತೆ ಅವರ ಯಾವ ಕಂಡೀಷನ್ಸ್ ಮೇಲೆ ಅದನ್ನ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅದನ್ನ ಪರಾಮರ್ಶೆ ಮಾಡ್ಬೇಕಾಗುತ್ತೆ. ಅದಕ್ಕೆ ಕರಡು ಪ್ರತಿ ಬಂದ್ರೆ ಅದ್ರ ಬಗ್ಗೆ ನಾವು ನನ್ನ ನಮ್ಮ ನಿರ್ಣಯವನ್ನ ಆ, ಹೇಳ್ತೀವಿ. ಮೇಲ್ನೋಟಕ್ಕೆ ಅದನ್ನ ಸ್ವಾಗತ ಮಾಡ್ತೀವಿ. ಬಟ್ ಅಲ್ಲೂ ಕೂಡ ಪಠ್ಯಪುಸ್ತಕ ಸಮಿತಿ ಅಂತ ಏನಿದೆಯೋ ಅದನ್ನ ಸಂಪೂರ್ಣವಾಗಿ ಆ, ತೆಗಿಬೇಕು ಅದನ್ನ. ಸೊ ನೀವೇನು ಬ- ಪಠ್ಯಪುಸ್ತಕ ಇದನ್ನ ಸಿಲೆಬಸ್ ಅನ್ನ ಮಾಡ್ತಿರೋ ಅಥವಾ ಕಂಟೆಂಟ್ ಅನ್ನ ಮಾಡ್ತಿರೋ ಅದನ್ನ ನೀವು ಪಬ್ಲಿಕ್ ಬಿಟ್ರೆ ಪ್ರೈವೇಟ್ ನವ್ರು ಪ್ರಿಂಟ್ ಹಾಕಿ ಕೊಡ್ತಾರೆ, ಅಥವಾ ಆ ಆಯಾ ಶಾಲೆಯವರು ಪ್ರಿಂಟ್ ಹಾಕಿ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಬುಕ್ಸ್ ಅನ್ನ ಅವ್ರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು. ಯಾಕೆ ಅಂತಂದ್ರೆ ಇವರು ಪ್ರಿಂಟ್ ಹಾಕಿ ಕೊಡ್ತಾರ ಪುಸ್ತಕ, ಇದುವರೆಗೂ ಕೊಡ್ತಾರ ಪುಸ್ತಕ ಕ್ವಾಲಿಟಿ ಇರೋದಿಲ್ಲ, ಕಂಟೆಂಟ್ ಕ್ವಾಲಿಟಿ ಇರೋದಿಲ್ಲ, ಮತ್ತೆ ಪುಸ್ತಕದ ಕ್ವಾಲಿಟಿನೂ ಇರೋದಿಲ್ಲ, ಸೊ ಸರಿಯಾಗಿ ಮಾಹಿತಿನೂ ಅದರಲ್ಲಿ.
ಕೂಡ ನಾವು ಸ್ವಾಗತ ಮಾಡ್ತೀವಿ. ಮಕ್ಕಳ ಏಜ್ ಇತ್ತಲ್ಲ, ಅಡ್ಮಿಷನ್ಸ್ ಏಜ್ ಅನ್ನ.
ಅದನ್ನ ಮೂರ್ ತಿಂಗಳು ರಿಲ್ಯಾಕ್ಸೇಷನ್ ಮಾಡಿರೋದನ್ನು ಕೂಡ ನಾವು ಅದನ್ನ ಸ್ವಾಗತ ಮಾಡ್ತೀವಿ. ಯಾಕೆ ಅಂತಂದ್ರೆ ಈಗ ಆರು ಆರು ವರ್ಷನೇ ಕಂಡೀಷನ್ ಆಗಿ ಆಗಿರ್ಬೇಕು ಅಂತ ಇತ್ತಲ್ಲ, ಸೊ ಅದು ಎಂದು ಮೇ ವ್ಯತ್ಯಾಸ ಅಂದ್ರೆ ಮಗು ಅಡ್ಮಿಷನ್ ಇಂದ ವಂಚಿತ ಆಗುತ್ತೆ. ಸುಮಾರು ಮೂರ್ ಲಕ್ಷ ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿಗೆ ತಿಂಗಳು ರಿಲ್ಯಾಕ್ಸೇಷನ್ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ಆ ಮಕ್ಕಳುಗಳಿಗೆ ಶಿಕ್ಷಣ. ಸೊ ಇನ್ನೊಂದು ವಿಷಯನ ಇದು ಆ, ವಿಷಯ ಈಗ ಇಡೀ ರಾಜ್ಯದಲ್ಲಿ ನಡೀತಾ ಇತ್ತು. ಅದೇನು ಅಂತಂದ್ರೆ ರಾಜ್ಯದ ಇಷ್ಟು ಇಂತಿಷ್ಟು ಶಾಲೆಗಳು ಅನಧಿಕೃತ ಶಾಲಾ ಹೆಸರುಗಳನ್ನ ಇವರು ಅನೌನ್ಸ್ಮೆಂಟ್ ಮಾಡೋದಿಲ್ಲ. ನಮ್ಮ ಡಿಡಿಪಿಐಗಳು ಆ ಶಾಲೆಗಳಿಗೆ ಕುದುರಿಸುವಂತದ್ದು ನಾನು ಓಪನ್ ಆಗಿ ಆರೋಪ ಮಾಡ್ತಾ ಇದ್ದೀನಿ. ವ್ಯವಹಾರವನ್ನು ಲಾಸ್ಟ್ ಇಯರ್ ಇಂದ ಈ ರಾಜ್ಯದಲ್ಲಿ ನಡೀತಾ ಇದೆ.
ಇನ್ನು ಉಳಿದಂತ ಶಾಲೆಗಳು ಹೇಗೋ ನೆಗೋಷಿಯೇಟ್ ಮಾಡ್ಕೊಂಡು ಕಳೆದ ವರ್ಷ ಒಂದೂವರೆ ಸಾವಿರ ಅಂತ ಇತ್ತು. ಲಾಸ್ಟ್ ತಿರುಗಿ ಒಂಬೈನೂರು ಚಿಲ್ಲರ ಅಂತ ಹೇಳ್ತಾ ಇದಾರೆ. ಸೊ ಈ ವರ್ಷ ಜಂಪ್ ಆಗ್ಬೋದು ಅಂತೇಳಿ ನಾವು ಭಾ- ಭಾವಿಸ್ತಾ ಇದೀವಿ. ಮಾಡಿಕೊಡುವಂತಹ ಒಂದು ಯೋಜನೆ ಅಂತೇಳಿ ನಾನು ಭಾವಿಸ್ತೀನಿ ಇದನ್ನ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶ ಮಾಡ್ಬಿಟ್ಟು ಆ ರೀತಿ ಅನಧಿಕೃತ ಅಂತ ಗೊತ್ತಾದ್ರೆ ಅದ್ರ ಹೆಸರುಗಳನ್ನ ಅನೌನ್ಸ್ಮೆಂಟ್ ಮಾಡ್ಲಿ, ಪಬ್ಲಿಕ್ ಗೊತ್ತಾಗ್ಲಿ. ಯಾಕಂದ್ರೆ ಪೋಷಕರು ಕೂಡ ನಮ್ಮನ್ನ ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ. ಸೊ ಅದು ಹೆಸರುಗಳನ್ನ ಅನೌನ್ಸ್ ಮಾಡ್ಲಿ ಅಂತೇಳಿ ನಾವು ಓಪನ್ ಸರ್ಕಾರಕ್ಕೆ ಇದು ಚಾಲೆಂಜ್ ಆದ್ರೂ ಅಂದ್ಕೊಳ್ಳಿ, ಅಥವಾ ನಮ್ಮ ಒತ್ತಾಯ ಅಂತನಾದ್ರೂ ಅಂದ್ಕೊಳ್ಳಿ, ಅಥವಾ ಅನಿಸಿಕೆ ಅಂತನಾದ್ರೂ ಅಂದ್ಕೊಳ್ಳಿ, ಇದನ್ನ ತಕ್ಷಣನೇ ಜಾರಿಗೊಳಿಸಬೇಕು. ಅವ್ರ ಹೆಸರುಗಳನ್ನ ಅನೌನ್ಸ್ ಮಾಡಬೇಕು. The public will will come to know ಅದ್ಯಾವ ಹೆಸರುಗಳು ಅಂತ ಒಂದು. ಸೊ ಇದು ಭ್ರಷ್ಟಾಚಾರಕ್ಕೆ ದಾರಿ ಆಗುತ್ತೆ, ಇದು ಆಗ್ಬಾರ್ದು ಅನ್ನೋದನ್ನ ನಾನು ನೇರವಾಗಿ ನಾನು ಅದನ್ನ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇದು ಒಂದು ವಿಷಯ ಇವತ್ತು ನಾವು ಚರ್ಚೆಗೆ ಬಂದು ಅದನ್ನ ಪ್ರಮುಖವಾಗಿ ನಾವು ಅದನ್ನ ನಿರ್ಣಯವನ್ನ ತಗೊಂಡ್ವಿ. ಸೊ ಇಲ್ಲಿ ನಮ್ಮ ಒಟ್ಟಾರೆ ಇದೇನಿತ್ತು ಅಂತಂದ್ರೆ ಭ್ರಷ್ಟಾಚಾರ ಮುಕ್ತವಾಗಿರ್ಬೇಕಾಗಿತ್ತು. ಆಮೇಲೆ ಎರಡನೇದಾಗಿ ನಾವು ಏನ್ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಮ್ಮ ಉದ್ದೇಶ ಇದೆಯಲ್ಲ, ಒಳ್ಳೆ ಶಿಕ್ಷ- ಕಡಿಮೆ ಫೀಸಸ್ ಅಲ್ಲಿ ನಾವು ಶಿಕ್ಷಣವನ್ನು ನೀಡಬೇಕು ಅಂತ ಏನು ಆಸೆಗಳನ್ನ ಇಟ್ಕೊಂಡು ಸುಮ್- ಈ ಶಾಲೆಗಳ ಮೇಲೆ ಕಳೆದ ಐದು ವರ್ಷದಿಂದ ನಿರಂತರವಾಗಿ ದಾಳಿ ನಡೀತಾ ಇತ್ತು. ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ಮತ್ತೆ ಎಷ್ಟು ಮಾಡಿಫಿಕೇಶನ್ಸ್ ಅನ್ನ ಮಾಡಿದ್ದಾರೆ. ಸೊ ರಾಜಿ ಮಾಡ್ಕೊಳ್ತಾ ಇದೀವಿ ಅಂತ ಅಲ್ಲ. ಸೊ ಫೈರ್ ಸೇಫ್ಟಿನೂ ಸರ್ಟಿಫಿಕೇಟ್ ಅನ್ನು ಕೊಡೋದಕ್ಕೆ ನಾವು ಸಿದ್ಧ, ಕನ್ವರ್ಷನ್ಸ್ ಕೂಡ ಕೊಡೋದಕ್ಕೆ ನಾವು ಸಿದ್ಧ ಇದೀವಿ. ಅದನ್ನೊಂದು ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ನೀವು ಮಾಡಿ ಅನ್ನೋದೇ ನಮ್ಮ ಒತ್ತಾಯ ಆಗಿತ್ತು. ಇವರು ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಒಂದು ನೇಷನ್ಸ್ ಅಲ್ಲಿದ್ದು ನಮ್ಮ ಬೇಡಿಕೆಗಳಿದ್ವು, ಅದನ್ನ ಬಹಳ ಆ, ಚರ್ಚೆಯನ್ನ ಮಾಡ್ಬಿಟ್ಟು ಅದನ್ನ ಒಪ್ಕೊಳ್ಳುವಂತಹ ಆ, ಒಂದು ಪ್ರಯತ್ನವನ್ನ ನಮ್ಮ ಎಜುಕೇಶನ್ ಮಿನಿಸ್ಟರ್ ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಅಭಿನಂದಿಸ್ತೀವಿ. ಮತ್ತೆ ಈ ರೀತಿ ಆಲೋಚನೆಗಳು ಮುಂದುವರಿಲಿ, ಇದ್ರ ಮೇಲೆ ಒಂದಿಷ್ಟು ಆ, ಬೆಳಕನ್ನ ಚೆಲ್ಲುವಂತ ಕೆಲಸಗಳನ್ನ ಮತ್ತೆ ಅನುಕೂಲ ಆಗುವಂತ ಕೆಲಸಗಳನ್ನ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯಗಳನ್ನ ಆ, ಮಾಡ್ತಾ ಇದೀವಿ ಇದ್ರ- ಇದ್ರ ಜೊತೆಗೆ. ಆಮೇಲೆ ಸಪರೇಟ್ ಡೈರೆಕ್ಟರೇಟ್, ನಾನು ಈಗಾಗಲೇ ಹೇಳಿದೆ ಅನ್ಸುತ್ತೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅವರ ಸಮಸ್ಯೆಗಳು ರಿನ್ಯೂವಲ್ ಇರಬಹುದು ಅಥವಾ ಪರ್ಮಿಷನ್ಸ್ ಅನ್ನ ತಗೊಳ್ಳುವಂತ ವಿಚಾರ ಇರಬಹುದು, ಅಂತ ವಿಚಾರಗಳಲ್ಲಿ ಸಪರೇಟ್ ಡೈರೆಕ್ಟರೇಟ್ ಬೇಕು ಖಾಸಗಿ ಶಿಕ್- ಶಿಕ್ಷಣ ಸಂಸ್ಥೆಗೆ ಅಂತ. ಅದು ಯಾವ ರೀತಿ ಇರಬೇಕು ಅಂದ್ರೆ C B S C board ಅಲ್ಲಿ ಒಂದು ಸಪರೇಟ್ ಡೈರೆಕ್ಟರೇಟ್ ಇದೆ. ಅಂದ್ರೆ ಅಂಡರ್ ಸೆಕ್ರೆಟರಿ ಅಂತ ಹೇಳಿ ಒಂದು ಸಪರೇಟ್ ಇದನ್ನ ಮಾಡಿದ್ದಾರೆ. ಅಲ್ಲಿ ಕೇವಲ ನಾಲ್ಕೈದು ಜನ ಕೆಲಸ ಮಾಡ್ತಾರೆ. ಸೊ ಎಲ್ಲ ಆನ್ಲೈನ್ ಅಲ್ಲಿ ಆಗುತ್ತೆ. ಅಪ್ಲಿಕೇಶನ್ಸ್ ಅನ್ನ ಹಾಕಿದ್ರೆ ಅವ್ರು ಅವ್ರು ಮೂರ್ನಾಲ್ಕು ಜನ ಅವ್ರು ಎಲ್ಲಿದ್ದಾರೆ ಅಂತಾನೂ ಗೊತ್ತಾಗಲ್ಲ. ಸೊ ಅವ್ರು ನಮಗೆ ರಿನ್ಯೂವಲ್ ಮತ್ತೆ ಪರ್ಮಿಷನ್ಸ್ ಎಲ್ಲ ಕೊಡ್ತಾರೆ. ಬಟ್ ಇಲ್ಲಿಂಗಲ್ಲ, ಅಪ್ಲಿಕೇಶನ್ ಹಾಕ್ಬಿಟ್ಟು ಬಿ ಇ ಇಂದ ಎಲ್ಲಾ ಟೇಬಲ್ಗಳನ್ನು ಕ್ರಾಸ್ ಆಗಿ ಡಿ ಡಿ ಪಿ ಬರ್ಬೇಕಾಗತ್ತೆ. ಸೊ ಅದರಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ರು. ಮೊದಲು ಸ್ಟೇಟ್ ವರೆಗೂ ಇತ್ತು, ಅದನ್ನ ಡಿ ಡಿ ಗೆ ಮಾಡಿದ್ರು, ಅದು ನಾವು ಸ್ವಾಗತ ಮಾಡಿದ್ವಿ. ಬಟ್ ಈಗ ಇನ್ನೂ ಅಷ್ಟು ವೈಜ್ಞಾನೀಕರಣಗೊಳಿಸ್ಬಿಟ್ಟು ಅದನ್ನ ಸಪರೇಟ್ ಮಾಡಬೇಕು ಅಂತ ಎಸ್ ಸಿ ಪಿ ಹೇಳಿರೋದ್ರಿಂದ ಅದನ್ನ ನಾವು ಮುಕ್ತವಾಗಿ ಸ್ವಾಗತ ಮಾಡ್ತೀವಿ. ಮತ್ತೆ ಅದು ಆ, ಭ್ರಷ್ಟಾಚಾರ ರಹಿತವಾಗಿ ಸಪರೇಟ್ ಆಗಿ ಇರಬೇಕು, ಅದೊಂದು ಎಫಿಷಿಯಂಟ್ ಅಟೋನಮಸ್ ಬಾಡಿ ಆಗಿರ್ಬೇಕು ಅಂತೇಳಿ ನಾವು ಹೇಳೋದಕ್ಕೆ ಇಚ್ಛಿಸ್ತೀವಿ. ಆಮೇಲೆ ಇವತ್ತು ಕೆಲವು ಮಾಧ್ಯಮಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಕನ್ವರ್ಷನ್, ಲ್ಯಾಂಡ್ ಕನ್ವರ್ಷನ್ ವಿಚಾರದಲ್ಲಿ, ಅಂದ್ರೆ ಶಾಲಾ ಉದ್ದೇಶಕ್ಕೆ ಲ್ಯಾಂಡ್ ಕನ್ವರ್ಷನ್ ಆಗಿರ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಪೇಪರ್ಗಳಲ್ಲಿ ಇದೆ. ಅದೇನು ಅಂದ್ರೆ ಬಿ ಖಾತೆ ವಿಚಾರದಲ್ಲಿ ಹೇಳಿದ್ದಾರೆ. ನಿನ್ನೆ ಎಜುಕೇಶನ್ ಮಿನಿಸ್ಟರ್ ಜೊತೆಗೆ ನಮ್ಮ ಈಶ್ವರ್ ಖಂಡ್ರೆ ಜೊತೆ ಚರ್ಚೆ ಮಾಡುವಾಗ ಬಿ ಖಾತೆ ಇದ್ರೆ ಅದು ಶೈಕ್ಷಣಿಕ ಉದ್ದೇಶಕ್ಕೆ ಲ್ಯಾಂಡ್ ಮುಡಿಪಾಗಿದ್ರೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಲ್ಯಾಂಡ್ ಡಿ ಸಿ ಕನ್ವರ್ಷನ್ ಬೇಕಾಗಿಲ್ಲ ಅಂತೇಳಿ ನಿನ್ನೆ ಹೇಳಿದ್ರು. ಬಟ್ ಇವತ್ತಿನ ಪೇಪರ್ನಲ್ಲಿ ಶಾಲಾ ಕಟ್ಟಡಗಳನ್ನು ಹೊರತುಪಡಿಸಿ ಅಂತ ಹೇಳ್ತಾ ಇದೆ. ನನ್ನ ಪ್ರಶ್ನೆ ಇಷ್ಟೇ, ಕಳೆದ ಸುಮಾರು ನಲವತ್ತು ಐವತ್ತು ವರ್ಷದಿಂದ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡುವಾಗ ಇವರು ಕನ್ವರ್ಷನ್ಸ್ ಅನ್ನ ಕಂಪಲ್ಷನ್ ಮಾಡಿರ್ಲಿಲ್ಲ. ಈಗ ಇದ್ದಕ್ಕಿದ್ದಂಗೆ ಕನ್ವರ್ಷನ್ಸ್ ಅನ್ನ ಇಟ್ಕೊಂಡು ಲಾಸ್ಟ್ ಇಯರ್ ಇಂದ ಶಾಲೆಗಳನ್ನ ಅನಧಿ ಅನಧಿಕೃತ ಪಟ್ಟಿಗೆ ಸೇರಿಸ್ತಾ ಇದ್ದಾರೆ. ಸೊ ನೀವು ಅದಕ್ಕೊಂದು ವೈಜ್ಞಾನಿಕ ಅಥವಾ ಕಾನೂನಾತ್ಮಕವಾದಂತ ನಿಯಮವನ್ನು ಯಾಕೆ ರೂಪಿಸಲಿಲ್ಲ ಅನ್ನೋದು ನಿನ್ನೆ ನಮ್ಮ ಪ್ರಶ್ನೆ ಆಗಿತ್ತು. ಸೊ ಮೊನ್ನೆ ಈ ಒಂದು ವರ್ಷದಿಂದನೂ ಒಂದು ವರ್ಷದಿಂದ ನಾವು ಇದನ್ನ ಕೇಳ್ತಾ ಇದ್ವಿ. ಸೊ ನಿನ್ನೆ ಅವ್ರು ನಮ್ಗೊಂದು ಆಶ್ವಾಸನೆ ಕೊಟ್ಟಿದ್ರು. ಈಗ ನಮ್ಮ ಒತ್ತಾಯ ಏನಿದೆ ಅಂತಂದ್ರೆ, ನಾವು ಶಾಲೆಗಾಗಿನೇ ಆ ಸ್ಥಳ ಬಳಸ್ತಾ ಇರೋದ್ರಿಂದ, ಅದು ಶಾಲೆಗಾಗಿ ಅಂತಾನೆ ನಾವು ಆ, ಖಾತೆಗಳನ್ನ ಎ ಖಾತೆ, ಕೆಲವು ಸಾರಿ ಬಿ ಖಾತೆಯನ್ನ ನಾವು ಮಾಡಿಸಿರೋದ್ರಿಂದ ಅವುಗಳಿಗೆ ನೀವು ಆ, ಆ, ಇದನ್ನ ಶಾಲೆಗಳನ್ನ ನಡೆಸೋದಿಕ್ಕೆ ಮತ್ತೆ ರಿನ್ಯೂವಲ್ ಅನ್ನ ತಗೊಳ್ಳೋದಿಕ್ಕೆ ಮತ್ತೆ ಹೊಸ ಪರ್ಮಿಷನ್ ಅನ್ನ ತಗೊಳ್ಳೋದಿಕ್ಕೆ ನೀವು ಅವಕಾಶವನ್ನ ನೀಡಬೇಕು ಅಂತೇಳಿ ಆ, ನಾನು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತೀವಿ. ಆಮೇಲೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಂತಂದ್ರೆ, ಈಗ ಅಳಿದುಳಿದ ಆರ್ ಟಿ ಇ ಹಣವನ್ನ ಕಳೆದ ನಾಲ್ಕು ವರ್ಷದಿಂದ ಇವರು ಹಣವನ್ನ ಕೊಟ್ಟಿಲ್ಲ. ಸೊ ಯಾಕೆ, ಏನ್ ಪ್ರಾಬ್ಲಮ್ ಆಗಿದೆ? ಸರ್ಕಾರದಲ್ಲಿ ಹಣ ಇಲ್ಲ ಅಂತನಾ? ಈಗ ಮಕ್ಕಳುಗಳನ್ನ ನಾವು ಓದಿಸಿದ್ವಿ ನಾಲ್ಕೈದು ವರ್ಷದಿಂದವ, ಸೊ ಬಾಕಿ ಇದೆ ಆ ಹಣವನ್ನ. ನೀವು ಹಾಗೆ ಇಟ್ಕೊಂಡು ಕುತ್ಕೊಂಡ್ರೆ ಅದರಿಂದ ನೀವು ಏನನ್ನ ಸಾಧಿಸಕ್ಕಾಗುತ್ತೆ? ಸೊ ದಯಮಾಡಿ ಆರ್ ಟಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಶಿಕ್ಷಣವನ್ನ ಖಾಸಗಿ ಶಾಲೆಗಳು ನೀಡಿದವೆ. ಸೊ ಅಂತ ಶಾಲೆಗಳಿಗೆ ನೀವು ಆರ್ ಟಿ ಹಣವನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ, ಈ ಎಲ್ಲಾ ಸಮಸ್ಯೆಗಳ ಕುರಿತು ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿದೀವಿ. ಸೊ ಈ ತಕ್ಷಣನೇ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಒಂದು ವೇಳೆ ಬಗೆಹರಿಸ್ತಿದ್ರೆ ನೀವು ಆ, ಇದನ್ನ ಕ- ಇದು ಕಲ್ಯಾಣ ಕರ್ನಾಟಕ ಆ, ಏನು ಸ್ವತಂತ್ರ ದಿನಾಚರಣೆ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಗುಲ್ಬರ್ಗಾದಲ್ಲಿ ಒಂದು ಸಭೆಯನ್ನು ಇಟ್ಕೊಂಡಿದ್ದೀರೋ, ಆ ಸಭೆ ಒಳಗೆ ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ನಿನ್ನೆ ಆ, ಶಿಕ್ಷಣ ಸಚಿವರು ವಾಗ್ದಾನವನ್ನು ನೀಡಿದ್ದಾರೆ, ಅದು ಈಶ್ವರ್ ಖಂಡ್ರೆ ಸಮ್ಮುಖದಲ್ಲಿ. ಸೊ ಒಂದು ವೇಳೆ ಆಗದಿದ್ರೆ ನಾವಲ್ಲಿ ಹೋರಾಟವನ್ನ ಮಾಡ್ತೀವಿ. ಆದ್ರೆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಖಂಡಿತವಾಗೂ ನಾವೇ ಅಲ್ಲಿ ನಿಂತ್ಕೊಂಡು ಅವ್ರನ್ನ ಸ್ವಾಗತ ನೀಡ್ತೀವಿ ಮತ್ತೆ ಅವ್ರನ್ನ ಅಭಿನಂದಿಸ್ತೀವಿ.